ಭಾರತ ದೇಶದ ಗೌರವವನ್ನು ಇವತ್ತು ಹಾಳು ಮಾಡಿರ್ತಕ್ಕಂಥ ಮೊದಲನೇ ಪ್ರಧಾನಮಂತ್ರಿ ಅಂದರೆ ಅದು ಅದಾನಿಯ ಪರಮಾಪ್ತರಾಗಿರ್ತಕ್ಕಂಥ ನರೇಂದ್ರ ಮೋದಿರವರೇ.
ದೇಶದ ಮಾನ ಮರ್ಯಾದೆನ ಅಮೆರಿಕಾದಲ್ಲಿ ಕಳೆದಿದ್ದಾರೆ.
ಅದಾನಿನ ಇವತ್ತು ನೀವು ಬಂಧಿಸಲಿಲ್ಲ ಅಂತ ಹೇಳಿದ್ರೆ ಆ ಭ್ರಷ್ಟಾಚಾರದಲ್ಲಿ ನೀವು ಸಹ ಭಾಗಿಯಾಗಿದ್ದೀರ ಅನ್ನತಕ್ಕಂಥದ್ದು ದೇಶದ ಜನತೆ ಗೊತ್ತಾಗುತ್ತೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ.
2100 ಕೋಟಿ ಹಗರಣ ಇದು. ನಿಮಗೆ ದೇಶದ ಮೇಲೆ ಪ್ರೇಮ ಇದ್ರೆ ಮೊದಲು ಈ ಅದಾನಿನ ಅರೆಸ್ಟ್ ಮಾಡಬೇಕು.
ಕೋವಿಡ್ ಹಗರಣದಲ್ಲಿ ಇವತ್ತು ಸತ್ತಿರತಕ್ಕಂಥ ಹೆಣದ ಮೇಲೂ ಹಣ ಮಾಡಿರತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಬಿಜೆಪಿ ಭ್ರಷ್ಟರು. ನರೇಂದ್ರ ಮೋದಿ ಅವ್ರು ತಪ್ಪಿಲ್ಲ ಅಂತ ಹೇಳಿದ್ರೆ ಬಂಧಿಸ್ಬಿಟ್ಟು ಅರೆಸ್ಟ್ ಮಾಡಕ್ಕೆ ಹೇಳಿ.
ಬಂಧಿಸಿ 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 ಬಂಧಿಸಿ. Down down BJP, down down BJP. Narendra Modi ಹಟಾವೋ, ಅದಾನಿ ಹಟಾವೋ.
ಇವತ್ತು ದೇಶದ ಪ್ರಧಾನಮಂತ್ರಿ ಆಗಿರತಕ್ಕಂಥ ನರೇಂದ್ರ ಮೋದಿರವರ ತವರು ಜಿಲ್ಲೆ, ತವರು ರಾಜ್ಯದ ಅದಾನಿ, ಗೌತಮ್ ಅದಾನಿ ಇವತ್ತು ಭ್ರಷ್ಟಾಚಾರದ ಪ್ರಕರಣದಲ್ಲಿ ಇವತ್ತು ಅಮೆರಿಕದ ನ್ಯಾಯಾಲಯ ಇವತ್ತು 2100 ಕೋಟಿ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಇವತ್ತು ಲಂಚ ನೀಡಿದ್ದಾರೆ ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರನ್ನ ಬಂಧಿಸಬೇಕು ಅಂತ ಇವತ್ತು ವಾರೆಂಟ್ನ ಜಾರಿ ಮಾಡಿಸಿದೆ. ಭಾರತ ದೇಶದ ಗೌರವವನ್ನು ಇವತ್ತು ಹಾಳು ಮಾಡಿರ್ತಕ್ಕಂಥ ಮೊದಲನೇ ಪ್ರಧಾನಮಂತ್ರಿ ಅಂದರೆ ಅದು ಅದಾನಿಯ ಪರಮಾಪ್ತರಾಗಿರ್ತಕ್ಕಂಥ ನರೇಂದ್ರ ಮೋದಿರವರೇ. ನರೇಂದ್ರ ಮೋದಿರವರೇ, ನೀವು ಭ್ರಷ್ಟಾಚಾರದ ಬಗ್ಗೆ ಪ್ರತಿ ಸರಿ ಮಾತಾಡ್ತಾ ಇರ್ತೀರಾ, karnataka ದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನತಕ್ಕಂಥ ಸುಳ್ಳು ಹೇಳಿಕೆನ ಇವತ್ತು ದೇಶ ಜನತೆ ಕೊಡ್ತೀರಾ. ನಿಮ್ಮ ಪರಮಾಪ್ತ ಇವತ್ತು ವಿದೇಶದಲ್ಲಿ ಇವತ್ತು ನ್ಯಾಯಾಲಯದ ಬಂಧನಕ್ಕೆ ಜಾರಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಂಧನಕ್ಕೆ ಒಳಗಾಗೋ ಸಂದರ್ಭದಲ್ಲಿ ಅವ್ರನ್ನ ನೀವು ರಕ್ಷಣೆ ಮಾಡ್ತಾ ಇದ್ದೀರಂದರೆ ಭ್ರಷ್ಟಾಚಾರದ ಬಗ್ಗೆ ನಿಮಗೆ ಎಷ್ಟು ಕಾಳಜಿ ಇದೆ ಅನ್ನತಕ್ಕಂಥದ್ದು ಗೊತ್ತಾಗ್ತಾ ಇದೆ. ನರೇಂದ್ರ ಮೋದಿರವರೇ, ಕೂಡಲೇ ನೀವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ನೀವು ರಾಜೀನಾಮೆ ಕೊಟ್ಟು ದೇಶದ ಜನರ ಕ್ಷಮೆ ಕೋರಬೇಕು. ಕೂಡಲೇ ಅದಾನಿನ ಬಂಧಿಸೋಕ್ಕೆ ಇವತ್ತು ನೀವು ಸೂಚನೆ ಕೊಡಬೇಕು. ಅದಾನಿನ ಇವತ್ತು ನೀವು ಬಂಧಿಸಲಿಲ್ಲ ಅಂತ ಹೇಳಿದ್ರೆ ಆ ಭ್ರಷ್ಟಾಚಾರದಲ್ಲಿ ನೀವು ಸಹ ಭಾಗಿಯಾಗಿದ್ದೀರ ಅನ್ನತಕ್ಕಂಥದ್ದು ದೇಶದ ಜನತೆ ಗೊತ್ತಾಗುತ್ತೆ. ನೀವು ಭ್ರಷ್ಟಾಚಾರದ ವಿರುದ್ಧ ಮಾತಾಡೋಕ್ಕೆ ಅನೈತಿಕತೆಯನ್ನು ಹೊಂದಿದ್ದೀರಾ, ನಿಮಗೆ ನೈತಿಕತೆ ಅನ್ನೋದು ಇಲ್ಲ. ಕೂಡಲೇ ನೀವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿ ತೊಲಗಬೇಕಂತ ಪ್ರತಿಭಟನೆ ಮೂಲಕ ಆಗ್ರಹಪಡಿಸ್ತೀವಿ.
ಸರ್, ಈಗ ಕರ್ಕೊಂಡ್ಬಂದಿರೋ ಅರೆಸ್ಟ್ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಇನ್ನೂ ಯಾವ ಥರ ಹೋಗುತ್ತೆ?
ಇವತ್ತು ನಮ್ಮ ದೇಶದ ವಿರೋಧ ಪಕ್ಷದ ನಾಯಕರಾಗಿರ್ತ ಗೌರವಾನ್ವಿತ ರಾಹುಲ್ ಗಾಂಧೀಜಿರವರೇ ನಿನ್ನೆ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ, ಕೂಡಲೇ ಅದಾನಿನ ಬಂಧಿಸಬೇಕಂತ. ಇವತ್ತು ರಾಹುಲ್ ಗಾಂಧಿಯವರು ಹೇಳ್ತಾ ಇದ್ದಾರೆ ಅಂದರೆ ಅದು ಇಡೀ ದೇಶದ ಜನರ ಒಂದು ಧ್ವನಿಯಾಗಿದೆ. ಅದ್ರ ಜೊತೆಗೆ ಇವತ್ತು ನಮ್ಮ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಹ ಇವತ್ತು JPC ತನಿಖೆಗೆ ಒತ್ತಾಯ ಮಾಡಿದ್ದಾರೆ. ಇಬ್ಬರು ಪ್ರಮುಖರು ಇವತ್ತು ತನಿಖೆಗೆ ಒತ್ತಾಯ ಮಾಡಿರೋದ್ರಿಂದ ರಾಜಕೀಯದಲ್ಲಿ ಕಿಂಚಿತ್ತು ನೈತಿಕತೆ ಮೌಲ್ಯ ಅನ್ನೋದೇನಾದರೂ ನರೇಂದ್ರ ಮೋದಿಯವ್ರಿಗಿದ್ರೆ ಕೂಡಲೇ ಅವ್ರು ಹೇಳಿರ್ತಕ್ಕಂಥ ಹೇಳಿಕೆಯನ್ನು ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕಂತ ಒತ್ತಾಯ ಪಡಿಸ್ತೀವಿ.
ಸೊ ಈಗ ಇಲ್ಲಿರ್ತಕ್ಕಂಥ BJP ಲೀಡರ್ಗಳು ಮೋದಿ ಅವ್ರದ್ದು ಏನು ತಪ್ಪಿಲ್ಲ ಅಂತ ಹೇಳ್ತಾರೆ. ಸೊ ಇದಕ್ಕೆ ಏನು ಹೇಳ್ತೀರಾ ನೀವು?
ನರೇಂದ್ರ ಮೋದಿ ಅವ್ರು ತಪ್ಪಿಲ್ಲ ಅಂತ ಹೇಳಿದ್ರೆ ಬಂಧಿಸ್ಬಿಟ್ಟು ಅರೆಸ್ಟ್ ಮಾಡಕ್ಕೆ ಹೇಳಿ.
ಇಲ್ಲಿ ಯಾವುದೋ ಮೂಡೋದಲ್ಲಿ ಹಗರಣ ನಡೆದಿದೆ, ವಕ್ಸ್ನಲ್ಲಿ ಹಗರಣ ನಡೆದಿದೆ, ಬಡವರು ತಿನ್ನೋ ರೇಷನ್ ಕಾರ್ಡ್ ಬಗ್ಗೆ ರಾಜಕೀಯ ಮಾಡ್ತಾ ಇದ್ದಾರಲ್ಲ BJPಯವರು, ಅವರಂಥ ಭ್ರಷ್ಟರು ಯಾರೂ ಇಲ್ಲ. ಕೋವಿಡ್ ಹಗರಣದಲ್ಲಿ ಇವತ್ತು ಸತ್ತಿರತಕ್ಕಂಥ ಹೆಣದ ಮೇಲೂ ಹಣ ಮಾಡಿರತಕ್ಕಂಥವ್ರು ಯಾರಾದ್ರೂ ಇದ್ದರೆ ಅದು BJP ಭ್ರಷ್ಟರು. ಆ ಭ್ರಷ್ಟರಿಂದ ಪಾಠ ಕಲಿಯುವಂಥ ಅವಶ್ಯಕತೆ ರಾಜ್ಯದ ಜನತೆಗಾಗಲಿ ಕಾಂಗ್ರೆಸ್ ಪಕ್ಷಕ್ಕಿಲ್ಲ.
ಇವತ್ತಿನ ಹೋರಾಟ ಉದ್ದೇಶ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ಹಾಗೆ ನರೇಂದ್ರ ಮೋದಿಯವರು ಈ ಹರಾಜಿಗೆ ಒಂದು ದೊಡ್ಡ ಕಾರಣ. ಯಾಕೆಂದರೆ 2100 ಕೋಟಿ ರೂಪಾಯಿ, 2650 60 crore rupees million dollar ಅದಾನಿಯವರು green energy ಹೆಸರಿನಲ್ಲಿ ಅಮೆರಿಕ ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಅಂದರೆ ಭಾರತೀಯ ಅಧಿಕಾರಿಗಳನ್ನು ಇನ್ವಾಲ್ವ್ ಆಗಿ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕಿರುವಂಥ ವಿಶ್ವಗುರು ಅಂತ ಹೇಳ್ಕೊಳ್ಳುವಂಥ ನರೇಂದ್ರ ಮೋದಿ ಮಾಡುವಂಥ ಕೆಲಸನ ಇದು. ಅದನ್ನು ಕೂಡಲೇ ತನಿಖೆ, ಅದಾನಿಯನ್ನು ಬಂಧನ ಮಾಡಬೇಕು ಹಾಗೂ ತನಿಖೆ ಆಗಬೇಕು. ಈ ಹಣ ಎಲ್ಲಿ ಬಳಕೆಯಾಗಿದೆ? ಮಹಾರಾಷ್ಟ್ರ ಎಲೆಕ್ಷನ್ಗೆ ಬಳಕೆ ಆಗಿದೆಯಾ? ಜಾರ್ಖಂಡ್ ಎಲೆಕ್ಷನ್ಗೆ ಬಳಕೆ ಆಗಿದೆಯಾ? ಇದರಿಂದ ಎಷ್ಟು ಹಣ ನರೇಂದ್ರ ಮೋದಿ ಹಾಗೂ BJP ಪಕ್ಷಕ್ಕೆ ಬಂದಿದೆ? ಇದರ ಬಗ್ಗೆ ಸಮಗ್ರ ತನಿಖೆಯಾಗಿ ದೇಶದ ಜನತೆಗೆ ಇದರ ಮಾಹಿತಿ ಕೊಡಬೇಕು ಹಾಗೂ ಕಾನೂನು ಕ್ರಮ ತಗೋಬೇಕು ನಮ್ಮ ಬೇಡಿಕೆ.
ಸೊ ಇವತ್ತು ಚಿಕ್ಕ ಮಟ್ಟದಲ್ಲಿ ಹೋರಾಟ ಶುರು ಮಾಡಿದ್ದಾರೆ ನೀವು. ಮುಂದಿನ ದಿನಗಳಲ್ಲಿ ಇದು ಯಾವ ಥರ ಒಂದು ತಿರುಗ್ಬೋದು ಹೋರಾಟ?
ಯಾವ ತಿರುಗಿದೆ ಅಂದರೆ, ಇದು ಇವಾಗ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಹಾಗೂ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಇದರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಈ ನಾವು ಸ್ಟಾರ್ಟಿಂಗ್ ಮಾಡಿದ್ದೇವಷ್ಟೇ, ಇನ್ನೊಂದು ಸ್ವಲ್ಪ ಒಂದೆರಡು ದಿವಸ ಟೈಮ್ ತಗೊಂಡ್ರೆ ಅವರು ತನಿಖೆ ಮಾಡಬೇಕು. ತನಿಖೆ ಮಾಡಿದರೆ ಇದು ಪಾರ್ಲಿಮೆಂಟಲ್ಲಿ ಹಾಗೂ ದೇಶ ವ್ಯಾಪ್ತಿಯಲ್ಲಿ ಇದು ತನಿಖೆ, ಇದು ಸಮಗ್ರ ಹೋರಾಟ ಪಕ್ಷ ಕಾಂಗ್ರೆಸ್ ಪಕ್ಷ ಮಾಡುತ್ತದೆ.
ಸರ್, ಇವತ್ತಿನ ಹೋರಾಟ ಏನು ಅಂದರೆ ಎಚ್ಚರಿಕೆ. ನರೇಂದ್ರ ಮೋದಿಯವ್ರ ಬಗ್ಗೆ ಅವರ ಭಕ್ತಗಣ ಏನು ಹೇಳುತ್ತಲ್ಲ, ಒಂದೇ ಒಂದು ಲಿಟಿಗೇಷನ್ ತೋರಿಸಿ, ಒಂದೇ ಒಂದು ಭ್ರಷ್ಟಾಚಾರ ತೋರಿಸಿ ಅಂತ ನಾವು ತೋರಿಸ್ತಾನೆ ಇದ್ದೀವಿ, ಯಾರೂ ಎಚ್ಚೆತ್ಕೊಳ್ತಿಲ್ಲ. ಈಗೇನು ಮಾಡಿದ್ದಾರೆ, ಈ ಧರ್ಮ ಅನ್ನೋ ಚೌಕಟ್ಟು ಹಾಕ್ಬಿಟ್ಟು ಜನಗಳನ್ನ ಕಟ್ಟಾಕಿದ್ದಾರೆ. ದಯಮಾಡಿ ನಾನು ಜನಗಳಿಗೆ ಮನವಿ ಮಾಡ್ತೀನಿ, ದಯವಿಟ್ಟು ಆ ಚೌಕಟ್ಟು ಬಿಟ್ಬಿಟ್ಟು ಆಚೆ ಬಂದು ನೋಡಿ, ನರೇಂದ್ರ ಮೋದಿ ಏನು ಅಂತ ಗೊತ್ತಾಗುತ್ತೆ. ಇವತ್ತು ನೋಡಿ, ದೇಶದ ಮಾನ ಮರ್ಯಾದಿನ ಅಮೇರಿಕಾದಲ್ಲಿ ಕಳೆದಿದ್ದಾರೆ. 2100 ಕೋಟಿ ಹಗರಣ ಇದು. ಅಲ್ಲ ರೀ, ಇಲ್ಲಿ ಭ್ರಷ್ಟಾಚಾರನ ನಿಮ್ಮ ಕೈಲಿ ನಿರ್ಮೂಲನೆ ಮಾಡೋಕ್ಕಾಗಲಿಲ್ಲ, ಅದು ಆಗಲಿಲ್ಲ, ಸಾಧ್ಯವಾಗಲಿಲ್ಲ. ಅದನ್ನು ವಿಸ್ತರಿಸಿದ್ದಾರೆ ಇವತ್ತು US ಅನ್ನೋ ದೇಶಕ್ಕೆ. ನೋಡಿ, ಇವರು ಕೀನ್ಯಾಗ ಹೋಗ್ತಾರೆ, ಇನ್ನೊಂದು ದೇಶಕ್ಕೆ ಹೋಗ್ತಾರೆ. ನಮ್ಮಲ್ಲಿ ಎಷ್ಟು ಸಂಸ್ಥೆಗಳಿಲ್ಲ ಸ್ವಾಮಿ, ನಮ್ಮ ಹಿರೀಕರು ಕಟ್ಟಿರೋ ಸಂಸ್ಥೆಗಳು ಎಷ್ಟು ಇಲ್ಲ, ಅವ್ರನ್ನೆಲ್ಲ ಯಾಕೆ ಕರ್ಕೊಂಡು ಹೋಗ್ತಿಲ್ಲ? ಆ ಸಂಸ್ಥೆಗಳಿಗೆ ಯಾಕೆ ಬಿಸ್ನೆಸ್ ಕೊಡ್ತಿಲ್ಲ ನರೇಂದ್ರ ಮೋದಿಯವರು? ಅವ್ರ ಫ್ರೆಂಡು ಅದಾನಿ, ಅಂಬಾನಿ ಇಂಥವ್ರನ್ನ ಕರ್ಕೊಂಡೋಗಿ ಇವರು ಬಿಸ್ನೆಸ್ಗಳು ಕೊಡಿಸ್ತಾರೆ, ಲಂಚಗಳನ್ನ ಇದು ಮಾಡ್ತಾರೆ. ಈ ನಮ್ಮ ದೇಶ ಕಂಡಿರೋ ಕನಿಷ್ಠ ಕನಿಷ್ಠ ಪ್ರಧಾನಿ ಅಂದರೆ ನರೇಂದ್ರ ಮೋದಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ನಿಮ್ಗೇನಾದ್ರು ನಮ್ಮ ದೇಶದ ಬಗ್ಗೆ ಕಾಳಜಿ ಇದ್ದರೆ, ನಿಮಗೆ ದೇಶದ ಮೇಲೆ ಪ್ರೇಮ ಇದ್ದರೆ ಮೊದಲು ಈ ಅದಾನಿನ ಅರೆಸ್ಟ್ ಮಾಡಬೇಕು ಅಂತ ಈ ಮುಖಾಂತರ ನರೇಂದ್ರ ಮೋದಿಗೆ ಕೇಳ್ಕೊತೀನಿ. ಮತ್ತು ನೀವು ಕೂಡ ಆ ಜಾಗದಲ್ಲಿರೋಕ್ಕೆ ಅರ್ಹರಲ್ಲ ಅಂತ ಹೇಳಿ ಅದಕ್ಕೆ ರಿಸೈನ್ ಮಾಡಿ ದಯಮಾಡಿ ಜನತೆ ಕ್ಷಮೆ ಕೇಳಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ ನರೇಂದ್ರ ಮೋದಿ ಅವ್ರಿಗೆ.